ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲ ಆತ್ಮೀಯವಾದಂತಹ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾವು ಪ ಮತ್ತು ದ ಒತ್ತಕ್ಷರ ಪದಗಳನ್ನು ಅಭ್ಯಸಿಸೋಣ. ನಾನು ಹೇಳಿದಂತೆ ಸ್ಪಷ್ಟವಾಗಿ ಹೇಳಿರಿ. ಅಪ್ಪ, ಅಪ್ಪ, ತುಪ್ಪ, ತುಪ್ಪ, ಉಪ್ಪು, ಉಪ್ಪು, ಸೊಪ್ಪು, ಸೊಪ್ಪು, ರೆಪ್ಪೆ, ರೆಪ್ಪೆ, ಸಿಪ್ಪೆ, ಸಿಪ್ಪೆ, ಉದ್ದ, ಉದ್ದ, ಸುದ್ದಿ, ಸುದ್ದಿ, ನಿದ್ದೆ, ನಿದ್ದೆ, ಮುದ್ದೆ, ಮುದ್ದೆ, ಸದ್ದು, ಸದ್ದು, ಗದ್ದೆ, ಗದ್ದೆ, ಮದ್ದು, ಮದ್ದು, ಹಪ್ಪಳ, ಹಪ್ಪಳ, ಚಪ್ಪರ, ಚಪ್ಪರ, ಉಪ್ಪಿಟ್ಟು, ಉಪ್ಪಿಟ್ಟು, ಗೆದ್ದಲು, ಗೆದ್ದಲು, ಹೆದ್ದಾರಿ, ಹೆದ್ದಾರಿ, ಗದ್ದುಗೆ, ಗದ್ದುಗೆ, ಇದ್ದಿಲು, ಇದ್ದಿಲು, ಕಪ್ಪೆ ಚಿಪ್ಪು, ಕಪ್ಪೆ ಚಿಪ್ಪು, ಚಪ್ಪರಿಸು, ಚಪ್ಪರಿಸು, ಉಪ್ಪರಿಗೆ, ಉಪ್ಪರಿಗೆ, ಕುಪ್ಪಳಿಸು, ಕುಪ್ಪಳಿಸು, ರಣಹದ್ದು, ರಣಹದ್ದು, ಶಿಲ್ಪಕಲೆ, ಶಿಲ್ಪಕಲೆ, ಅಲ್ಪ ಸ್ವಲ್ಪ, ಅಲ್ಪ ಸ್ವಲ್ಪ, ಅಲ್ಪ ಸ್ವಲ್ಪ, ಉಪ್ಪಿನಕಾಯಿ, ಉಪ್ಪಿನಕಾಯಿ, ಉಪ್ಪಿನಕಾಯಿ. ಮಕ್ಕಳೇ, ಚೆನ್ನಾಗಿ ಹೇಳಿದ್ರಿ. ಈ ವಿಡಿಯೋವನ್ನು ಇನ್ನೊಮ್ಮೆ ನೋಡ್ತಾ ನೋಟ ಪುಸ್ತಕದಲ್ಲಿ ದುಂಡಾಗಿ ಬರೆದು ನಿಮ್ಮ ಶಿಕ್ಷಕರಿಗೆ, ತಂದೆ ಅಥವಾ ತಾಯಿಗೆ ತೋರಿಸಿರಿ. ಎಲ್ಲ ಮಕ್ಕಳಿಗೆ ಧನ್ಯವಾದಗಳು.